ಅದು ಹೇಗೆ ಒಬ್ಬ ವ್ಯಕ್ತಿ ಈ ತರ ಮಾಡೋಕೆ ಸಾಧ್ಯ? ಈ ಪುಸ್ತಕ ನೀವೇ ಬರ್ದಿದ್ದು ಅಲ್ವಾ? ಇದು ಕಟ್ಟುಕತೆನಾ ಇಲ್ವಾ ನಿಜಾನ?
ಒಂದೊಂದು ವಿಷಯವನ್ನೇ ನಂಬಕ್ಕಾಗಲ್ಲ, ಬಟ್ ಸ್ಟೋರಿ ಟೆಲ್ಸ್ ಎವ್ರಿಥಿಂಗ್. ನಾವು ನಂಬಲೇಬೇಕು.
ಹೇಗೆ ಒಂದು ಹುಡುಗನಾಗಿ ಈ ತರ ಆಗೋಕೆ ಸಾಧ್ಯ? ನಿಮ್ಗೆ ರೌಡಿ ಸಾನ್ವಿ ಗೊತ್ತಾ?
ಏ ರೌಡಿ ಅಲ್ಲ, ಸಾನ್ವಿ ಬೈ ಅಂತ ಹೇಳು. ನಿನಗೇನ್ ಗೊತ್ತ ಸಾನ್ವಿ ಬೈ ಬಗ್ಗೆ?
ಗೊತ್ತಿಲ್ಲ ಅಂತನಾ ಕೇಳಾಕ್ ಬಂದೆ ನೋ ಮಾರಾಯ.
ಎಷ್ಟೋ ಜನರಿಗೆ ಬಾಯಾರಿಕೆದ ಕುಡಿಯಾಕ ಎಣ್ಣೆ ಕೊಟ್ಟದ ದೇವ್ರದಾನವ. ಅನ್ಯಾಯ ಆದಲ್ಲಿ ಧ್ವನಿ ಎತ್ತಿ ವಿಮಲ್ ಕೊಡ್ಸಿದ ದೇವ್ರದಾನವ. ಅಮ್ಮನಿ ಕೊಟ್ಟ ಮಾತಿಗೋಸ್ಕರ ಇಡೀ ಜಗತ್ತನ್ನೇ ಅಪೋಸಿಟ್ ಹಾಕೊಂಡು ಜಗತ್ತಿಗೆ ಬಾಯಿ ಆಗ್ಯಾನವ.
ಬಿಲ್ಡಪ್ ಸಾಕು, ಸ್ಟೋರಿ ಹೇಳುಪ್ಪ.
ಒಂದು ತಾಯಿ ಒಂದು ಮಗುವಿಗೆ ಜನ್ಮ ಕೊಡುತ್ತಾಳೆ. ಆ ತಾಯಿಗೆ ಒಂದೇ ಆಸೆ ಇತ್ತು, ಜೀವನದಲ್ಲಿ ನನ್ನ ಮಗ ದೊಡ್ಡ ವ್ಯಕ್ತಿ ಆಗಬೇಕಂತ.
ಎಲ್ಲರೂ ದುಡಿದು ನೆಮ್ಮದಿಯಾಗಿ ಕುಡಿತಾರೆ, ಆದರೆ ಕುಡಿದೇ ಇದ್ದರೆ ನೆಮ್ಮದಿಯಾಗಿ ಸಾಯೋಕ್ಕೂ ಆಗಲ್ಲ. ಅದನ್ನು ಯಾರೂ ಯೋಚನೆ ಮಾಡಲ್ಲ. ನನಗೊಂದು ಮಾತು ಕೊಡು.
ಅಮ್ಮ,
ನೀನು ಕುಡಿತೀಯೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಸಾಯೋವಾಗ ದೊಡ್ಡ ಕುಡುಕನಾಗಿ ಸಾಯಬೇಕು.
ಸಾಯುವಾಗ ತುಂಬಾ ದೊಡ್ಡ ಕುಡಕನಾಗಿ ಸಾಯುತ್ತೇನೆ ಅಮ್ಮ.
ಸಮಯ ಹೇಗೆಂದರೆ ಅವನ ತಾಯಿಯನ್ನೇ ಕಸಿದುಕೊಂಡಿತ್ತು. ಆದರೆ ಮುಂದಿನ ದಾರಿ ಅವನೇ ಚಾಯ್ಸ್ ಮಾಡಬೇಕಾಗಿತ್ತು. ಕಾಸು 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 ಕೊಡು, ಕಾಸು ಕಾಸು ಕೊಡು, ಕಾಸು ಕೊಡು.
ನನ್ನ ಹತ್ರ ಇಲ್ಲ.
ಕಾಸಿಲ್ವಾ? ತಗೋ ಕಾಸು.
ನಂಗೆ ಸಾಕಾಗಲ್ಲ.
ಇದು ಸಾಕಾಗಲ್ವಾ? ಅಂದ್ರೆ ಕಾಸಿಗೆ ಕೈ ಚಾಚ್ಬೇಕು, ನೋಟ್ ಕಾಸಿಗೆ ಕೈ ಮಾಡ್ಬೇಕು. ಪವರ್ ಇದ್ರೇನೆ ಕಾಸು.
ಈ ಪವರ್ ಎಲ್ಲಿ ಸಿಗತ್ತೆ?
ಆಗ ಅವನಿಗೆ ಕಂಡಿದ್ದು ಒಂದೇ ದಾರಿ, ಅದು ಹುಬ್ಬಳ್ಳಿ. ಅಣ್ಣ, ಕುಡ್ಕ ಬಾಳ್ ನಾಟಕ ಮಾಡ್ತಾ ಇದ್ದಾನೆ, ಅವನ್ಗೆ ಹೊಡಿಬೇಕು, ಯಾರಿದ್ರೆ ಕಳ್ಸು.
ಕೋನ್ ಹೆರೆ ಇದಾರ ಮರ್ತ್ಕ ಬಚ್ಚ ಕುಡ್ಕಂಗ ಹೊಡಿಯೋ ಮೀಟರ್ ಯಾರಿಗಿದೆ ಇಲ್ಲಿ?
ಏಯ್, ನಿಜವಾಗ್ಲೂ ಹೊಡೆದ್ಯಾ?
ಯಾರು ಭಿಕ್ಷಿಕನ್ ಹೊಡೆದ್ರೆ ಪೊಲೀಸ್ ಹುಡುಕ್ತಾನೆ, ಅದೇ ಕುಡುಕರ್ನ ಹೊಡೆದ್ರೆ ನಿನ್ನಂತ ಡಾನ್ ಹುಡುಕ್ತಾರೆ.
ಕ್ಯಾ ಚಾಯೆ ರೇ ತೆರಕೋ?
ದುನಿಯಾ.
ಒಂದು ದಿನ ಹುಬ್ಬಳ್ಳಿಯ ಎಲ್ಲಾ ಗ್ಯಾಂಗ್ ಸೇರಿ ಅವನನ್ನು ಅಟ್ಯಾಕ್ ಮಾಡುತ್ತಾರೆ.
Happy birthday to you, happy birthday to you. ನನ್ನ ರಕ್ತನೂ ಕೆಂಪಗಾಗೈತಲ್ರೋ. ಚಿಕ್ಕ ವಯಸ್ಸಿನಲ್ಲೇ ಹುಬ್ಳಿಗ್ ಬಂದೆ, ಕುರು ಮೇಲ್ ಬಿದ್ದಂಗಾಯ್ತು. ಇದೇ ಗಲ್ಲಿಗಳಲ್ಲಿ ಎರಡು ತೋಟಕ್ಕಿರ್ದು ಮಲ್ಗಕ್ ಜಾಗಕ್ಕಿರ್ದು ತಟ್ಟಿದ್ರು. ಆದ್ರೆ ಹುಬ್ಳಿಗೆ ಹಾಕೊಟ್ಟಿರ್ಲಿಲ್ಲ. ಕುರು ಮೇಲ್ ಬಿದ್ದಿರೋದು ಕಬ್ಬಣ ಅಂತ. ಅದನ್ನ ಬಡ್ದು ಬಡ್ದು ತಟ್ಟಿ ತಟ್ಟಿ ಅದಕ್ಕೆ ಕತ್ತಿ ಆಗಿದೆ. ಕತ್ತಿ ಗೊತ್ತಿರೋದಂದೆ
ಹುಬ್ಳಿ ಕ್ಯಾ ತೆರಾ ಬಾಪ್ ಕಾ ಹೈ ಕ್ಯಾ ರೇ?
ನೈ ರೇ ತೇರಾ ಪಾಪ್ और तेरा ಪಾಪ್ ಮೇ ಹೂಂ.
ಏನ್ ನೋಡ್ತಿದ್ರ? ಹೊಡೀರೋ ಅವನ್ನ.
ಇವ್ರುಗಳು ಹೊಡೆದಿದ್ದಕ್ಕೆ ಇಷ್ಟ ಹೆದರ್ಕೊಂಡಿದ್ಯಾ? ನಿನಗೆ ಓಲ್ಡ್ ಮ್ಯಾನ್ ಜೊತೆ ಉಪ್ಪಿನಕಾಯಿ ನೆಕ್ಸೋದೆ ಬಾಗ್.
ಈ ತರ ಅವನು ಸಾನ್ವಿ ಬೈ ಅನ್ನೋ ಹೆಸರನ್ನು ಇಡೀ ಹುಬ್ಬಳ್ಳಿಗೆ ಕೇಳುವಂತೆ ಸದ್ದು ಮಾಡುತ್ತಾನೆ. ಅದು ಅದು
ಏನದು? ಏನದು? ಅದು
ಒಂದು ಕ್ವಾರ್ಟರ್ ಓಲ್ಡ್ ಮಂಕ್ ಇದ್ರೆ ಕೊಡ್ತೀರಾ? ನನಗೆ ಬೆಳಗ್ಗೆ ಕುಡಿದು ಅಭ್ಯಾಸ.
ತೂ ನಿಮ್ ಜನ್ಮಕ್ಕಿಷ್ಟ ರೀ. ಒಂದು ಕ್ವಾರ್ಟರ್ ಕೊಡ್ರಿ ಅವ್ರಿಗೆ. ಕಾಕ, ಮತ್ ಜೊತೆಲಿ ಏನಾದರೂ ಸ್ನ್ಯಾಕ್ಸ್ ಬೇಕಾ?
ಕಬಾಬ್, ಚಿಕನ್ ಬಿರಿಯಾನಿ, ಚಿಕನ್ ಟಿಕ್ಕಾ ಇದ್ರೆ ಸಾಕು.
ರೀ, ನಿಮಗೆ ನಾಚಿಕೆನೇ ಇಲ್ಲ ಅಲ್ರಿ? ಆಯ್ತು, ಕುಡೀರಿ, ಮುಂದೆ ಹೇಳಿ. ನಿಮ್ಮ ಹೀರೋಗೆ ಲವ್ ಸ್ಟೋರಿ ಬೇರೆ ಇದೆಯಾ?
ಹೌದು, ಬರೀ ಸ್ಟೋರಿ ಅಲ್ಲ, Sanvi by love story.
Congratulation,
Why?
I love you.
How dare you?
How fair you.
ನೋಡಾಕ ಇಷ್ಟ್ ಚೋಟುದ್ದದಿ, ಎಷ್ಟೇ ನಾಟಕ ಮಾಡ್ತಿ?
Height ಎಲ್ಲ ಕಾಮನಮ್ಮ.
ನಮ್ಮಪ್ಪ ಕರಿತೇನ್ ತಡಿ.
ನಿಮ್ಮಪ್ಪ
ಹುಬ್ಳಿಗೆ ಹೊಸ್ದಾಗ್ ಬಂದಿ ಅನ್ಸುತ್ತೆ. ನಮ್ಮ ಅಪ್ಪ ಎಲ್ಲೇ ಇದ್ರು ನಿನ್ನ ಓಡಾಡ್ಸ್ಕೊಂಬಂದ್ ಹೊಡಿತಾನ.
ಕೇಳ್ದೆ ಅಂತ ಹೇಳ ಬಾಯ್.
ಏ ಹೊಡಿರ್ಲೆ.
ಓಯ್, ವೇಟ್ ಮಾಡ, ಈಗ ಬಾ. ನಿಮ್ಮಪ್ಪ ಯಾರದ? ರಾಜೇಂದ್ರ ದೇಸಾಯಿ. ಅವ್ರು ನಿನ್ನ ರಿಚ್ ಆಗಿ ನೋಡ್ಕೊಂಡಿದ್ದಾರೆ, ನಾನು ಅದಕ್ಕಿಂತ ಹೆಚ್ಚಾಗಿ ನೋಡ್ಕೋತೀನಿ. ಇನ್ಮೇಲಿಂತ್ರ ಅವರಪ್ಪ ನಮ್ಮ ಮಾವ, ನಾನು ನಿಮ್ಮೆಲ್ರಿಗೂ ಬಾವ. ನಿಮ್ಮ ಅಕ್ಕ ಚೆನ್ನಾಗಿ ನೋಡ್ಕೊರ, ಚೆನ್ನಾಗಿ ನೋಡ್ಕೊರಿ. ಬಾಯ್. ಎಣ್ಣೆ ಅಂಗಡಿ ಬಂದಾಕೇತಿ, ಹೋಗ್ತೇನ, ಬಾಯ್.
ಓಕೆ ಭಯ್ಯ, ಓಕೆ ಭಯ್ಯ.
ಓಕೆ ಭಯ್ಯ, ಓಕೆ ಭಯ್ಯ.
ಲವ್ you ಚಿನ್ನ, ಲವ್ you ಚಿನ್ನ.
ಏನಾಯ್ತು?
ಓ ಗಾಡ್, ಡ್ರೈವರಿಗೆ ಹೊಡಿದ್ಬಿಟ್ಯಾ?
You come, I drop you. ಆದ್ರೂ ನಿಮ್ಮ ಡ್ರೈವರ್ಗೆ ಸಖತ್ ಮಿತ್ತು ಚಿನ್ನ. ಓಲ್ಡ್ ಮಂಕ್ ಹೊಡೆದಿದ್ದ ಅನ್ಸತ್ತೆ, ಆದ್ರೆ ತುಂಬಾನು ಮೀಟ್ರ್ ಚಿನ್ನ. ಹಂಗೆ ನುಗ್ಗ್ ಬರ್ತಾನೆ. ಆದ್ರೂ ನೀನ್ ತಲೆ ಕೆಡ್ಸ್ಕೋಬೇಡ, ನಾನಿದ್ದೀನಿ, don't worry.
Stop the car. How dare you! ನಾನು ಏನಂತ ಅನ್ಕೊಂಡಿದ್ಯಾ?
ದುಡ್ಡಿಲ್ದೆ ನೀರ್ ಕುಡಿಯೋ ಬರ್ಕೋ ಇವ್ಗಳ ಮಧ್ಯ. ನಿನ್ ಕಷ್ಟ ನನಗೆ ಅರ್ಥ ಆಗತ್ತೆ. ಸ್ವಾರ್ಥಕ್ಕೋಸ್ಕರ ಓಡ್ತಿರೋ ಪ್ರಪಂಚ ಇಲ್ಲಿ ಯಾರಿಗೋಸ್ಕರನೂ ನಿಲ್ಲಲ್ಲ. ಒಂದ್ ಕ್ವಾರ್ಟರ್ ಬೆಲೆ ಜನರಿಗೆ ಗೊತ್ತಿಲ್ಲ. ಈ ಪ್ರಪಂಚ ಯಾರಿಗೋಸ್ಕರನೂ ನಿಲ್ಲಲ್ಲ, ನಾವೇ ತಡೆದು ನಿಲ್ಲಿಸ್ಬೇಕು. ಕುಡಿ ಕುಡಿ, ಅವ್ರಗಳ ಬಗ್ಗೆ ಯೋಚನೆ ಮಾಡಬೇಡ. ಅವ್ರು ನಿನ್ನಷ್ಟು ಬಲಶಾಲಿ ಅಲ್ಲ. ಜಗತ್ತಲ್ಲೇ ಕುಡ್ಕರ್ಗಿಂತ ಬಲಶಾಲಿ ಯಾರೂ ಇಲ್ಲ.
ಜೈ ಸಾನಿ ಬಾಯ್.